ಪರೀಕ್ಷೆಗೆ ನಮ್ದು 2 ದಿವಸ ನಡೀತು ಪರೀಕ್ಷೆ.
ಮತ್ತಷ್ಟು ಮಾಹಿತಿ ಎಲ್ಲದ್ರ ಬಗ್ಗೆ ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ಶರಣು ಹಂಪಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಗುಡ್ ಮಾರ್ನಿಂಗ್ ಶರಣು. ಈ ಕಡೆ ನೋಡಿ, I know ತುಂಬಾ ಅಪ್ಡೇಟ್ಸ್ಗಳು ನಡೀತಾ ಇರುತ್ತೆ ಇಲ್ಲಿ ಅಂತ. ಮೀಟಿಂಗ್ ಶುರುವಾಯ್ತಾ? ಸರ್ಕಾರದ ಮುಂದಿರುವಂತಹ ಚಾಲೆಂಜಸ್ಗಳೇನು?
Good morning Harish. 5 ನಿಮಿಷ ಹಿಂದೀಚಷ್ಟೇ ಈಗ ಸಭೆ ಆರಂಭ ಆಗಿದೆ. ಶಿಕ್ಷಣ ಸಚಿವ Suresh Kumar ಸೇರಿದಂತೆ ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಈಗ ಆಗಮಿಸಿದ್ದಾರೆ. ಇನ್ನು ಪ್ರಮುಖವಾಗಿ 2 ಗಂಟೆಗಳ ಕಾಲ ಸಭೆ ನಡೆಯುತ್ತೆ. ರಾಜ್ಯದ ವಿವಿಧ ಜಿಲ್ಲಾಧಿಕಾರಿಗಳು ಮತ್ತು ಸಿಇಒಗಳ ಜೊತೆಗೆ ಆನ್ಲೈನ್ ವಿಡಿಯೋ ಸಂವಾದನ ಕೂಡ ನಡೆಯುತ್ತೆ. ಇದರಲ್ಲಿ 2 ಪ್ರಮುಖ ವಿಚಾರಗಳು, SSLC ಪರೀಕ್ಷೆಯನ್ನ ಹೇಗೆ ಪೂರ್ವ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ ಮತ್ತು ಏನಾದರೂ ಯಾವ ರೀತಿಯಾದಂಥ ತಯಾರಿಗಳನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸಭೆಯಲ್ಲಿ ನಿರ್ಧಾರ ಆಗುತ್ತೆ. ನಿರ್ಧಾರದ ಬಳಿಕ 1 ಗಂಟೆಗೆ ಸುದ್ದಿಗೋಷ್ಠಿಯಲ್ಲಿ ದಿನಾಂಕವನ್ನ ಘೋಷಣೆ ಮಾಡ್ತಾರೆ. ನಮಗೆ ಈಗಿರುವಂತಹ ಮಾಹಿತಿ ಪ್ರಕಾರ ಜುಲೈ 21ರಿಂದ 27ರವರೆಗೆ 2 ದಿನಗಳ ಕಾಲ ಪರೀಕ್ಷೆಯನ್ನ ಮಾಡಲಿಕ್ಕೆ ಈಗಾಗಲೇ ಶಿಕ್ಷಣ ಇಲಾಖೆ ಮುಂದಾಗ್ತಾ ಇದೆ. ಇದರಲ್ಲಿ ಒಂದು ಪರೀಕ್ಷೆಯ ನಂತರ, ಅಂದ್ರೆ ಒಂದು ಪರೀಕ್ಷೆಯಲ್ಲಿ 3 ವಿಷಯಗಳಿರ್ತದೆ. ಒಂದು ಪರೀಕ್ಷೆ ನಂತರ 2 ದಿನ ಸಮಯಾವಕಾಶ ಕೊಡಬೇಕಾಗತ್ತೆ. ಯಾಕಂದ್ರೆ ಮತ್ತು 3 ಪರೀಕ್ಷೆಗಳು, 3 ವಿಷಯಗಳ ಪರೀಕ್ಷೆ ಇರೋದ್ರಿಂದಾಗಿ 2 ದಿನ ಪರೀಕ್ಷೆಗಳ ಅವಕಾಶ ಕೊಡಬೇಕು ಅನ್ನುವಂತ ಮಾಹಿತಿ ಇದೆ. ಇನ್ನು ಪ್ರಮುಖ ವಿಚಾರ ಅಂತಂದ್ರೆ SSLC ಜೊತೆಗೆ PUC, ದ್ವಿತೀಯ PUC ಪರೀಕ್ಷಾ ಫಲಿತಾಂಶದ ದಿನಾಂಕವನ್ನು ಕೂಡ ಇವತ್ತೇ ಘೋಷಣೆ ಮಾಡ್ತಾರೆ. ಯಾಕಂದ್ರೆ ಇದರಲ್ಲೂ ಕೂಡ ಸಾಕಷ್ಟು ಗೊಂದಲಗಳಿದೆ. ಯಾಕಂದ್ರೆ ರಿಪೀಟರ್ಸ್ ಕೂಡ ಈಗಾಗಲೇ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ನಮಗೂ ಕೂಡ ರೆಗ್ಯುಲರ್ ಅವರು ವಿದ್ಯಾರ್ಥಿಗಳಿಗೆ ಹೇಗೆ ನೀವು ಪಾಸ್ ಮಾಡ್ತೀರೋ ಅದೇ ರೀತಿಯಾಗಿ ರಿಪೀಟರ್ಸ್ಗೂ ಕೂಡ ನೀವು ಪಾಸ್ ಮಾಡಿ ಅಂತ ಹೇಳಿ ಮೊರೆ ಹೋಗಿದ್ರು. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ವಿಷಯಗಳನ್ನ ಶಿಕ್ಷಣ ಸಚಿವ Suresh Kumar ಅವರು ಹಂಚಿಕೊಳ್ಳಿದ್ದಾರೆ. ಇನ್ನು ಇವೆರಡರ ಜೊತೆಗೆ ಪ್ರಮುಖವಾದಂತಹ ವಿಚಾರ ಅಂದ್ರೆ ಕರೋನಾ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಶಾಲೆಗಳನ್ನ ತೆರಿಬೇಕೇ ತೆರಿಬಾರ್ದೆ ಅನ್ನೋದ್ರ ಬಗ್ಗೆ ಕಳೆದ ಶುಕ್ರವಾರ ಒಂದು ಹಂತದಲ್ಲಿ ಶಿಕ್ಷಣ ತಜ್ಞರು ಮತ್ತು ಶಿಕ್ಷಣ ಪ್ರೇಮಿಗಳು ಸೇರಿದಂತೆ ಬೇರೆ ಬೇರೆ ಹಿರಿಯ ಅಧಿಕಾರಿಗಳೊಂದಿಗೆ ಒಂದು ಸುತ್ತಿನ ಮಾತುಕತೆ ನಡೆದಿತ್ತು ಮತ್ತು ಚರ್ಚೆನೂ ಕೂಡ ಆಗಿತ್ತು. ಈಗ ಎರಡನೇ ಹಂತದಲ್ಲಿ ಇವತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಜೊತೆಗೂ ಕೂಡ ಸಭೆಯಲ್ಲಿ ಚರ್ಚೆ ಮಾಡ್ತಾರೆ ಮತ್ತು ಶಾಲೆ ತೆರೆಯೋದಾದ್ರೆ ಯಾವಾಗ ತೆರಿಬೇಕು ಅಂತೇಳಿ. ಯಾಕಂದ್ರೆ ಡಾಕ್ಟರ್ ದೇವಿ ಶೆಟ್ಟಿ ಅವರು ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ, ಶಾಲೆಯನ್ನ ಆರಂಭಿಸಬೇಕು ಅಂತೇಳಿ. ಮೂರನೇ ಅಲೆ ಬಂದಾಗ ಬೇಕಾದ್ರೆ ನೀವು ರಜೆ ನೀಡ್ಬೋದು, ಅಲ್ಲಿವರೆಗೂ ಶಾಲೆಗಳನ್ನ ಆರಂಭಿಸಬಹುದು. ಯಾಕಂದ್ರೆ ಶಾಲೆಗಳು ಆರಂಭಿಸದೇ ಇದ್ರೆ ಶಾಲಾ ಮಕ್ಕಳು ಚೈಲ್ಡ್ ಲೇಬರ್ ಆಗುವಂಥದ್ದು ಮತ್ತು ಮಾನಸಿಕವಾಗಿ ಬೇರೆ ಬೇರೆ ರೀತಿಯಾದಂಥ ತೊಂದರೆಗಳು ಒಳಗಾಗ್ತಾರೆ. ಶಾಲೆಗಳನ್ನ ಆರಂಭ ಮಾಡೋದು ಅಂದ್ರೆ ಭೌತಿಕ ತರಗತಿಗಳನ್ನ ಆರಂಭ ಮಾಡೋದು ಒಳ್ಳೇದು ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ 2 ಗಂಟೆಗಳ ಕಾಲ ಜರುಗುವಂತ ಸಭೆಯಲ್ಲಿ ಸಾಕಷ್ಟು ಮಹತ್ವದ ವಿಷಯಗಳ ಬಗ್ಗೆ ಚರ್ಚೆ ಆಗಲಿದೆ. ಈ ಬಗ್ಗೆ ಶಿಕ್ಷಣ ಸಚಿವ Suresh Kumar ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಒಟ್ಟಾರೆಯಾಗಿ SSLCಯ ಪರೀಕ್ಷೆಯ ದಿನಾಂಕವನ್ನ 2 ದಿನ ಯಾವಾಗ ಅಂತ ಹೇಳಿ ಅನೌನ್ಸ್ ಅನ್ನ ಮಾಡ್ತಾರೆ. ಇನ್ನು PUCಯ ಫಲಿತಾಂಶದ ದಿನಾಂಕವನ್ನು ಕೂಡ ಇವತ್ತೇ ಅನೌನ್ಸ್ ಅನ್ನ ಮಾಡ್ತಾರೆ. ಇನ್ನು ಮೂರನೇ ವಿಚಾರ, ಶಾಲೆಗಳ ಕುರಿತು ಯಾವಾಗ ಶಾಲೆಗಳನ್ನು ತೆರಿಬೇಕು ಮತ್ತು ತೆರಿಬಾರ್ದು ಮತ್ತು ಈ ಬಗ್ಗೆ ವಿಸ್ತೃತವಾದಂತಹ ಮಾಹಿತಿಯನ್ನು ಕೂಡ 1 ಗಂಟೆ ಸುದ್ದಿಗೋಷ್ಠಿಯಲ್ಲಿ ಶಿಕ್ಷಣ ಸಚಿವ Suresh Kumar ಅವರು ನೀಡಲಿದ್ದಾರೆ. ಶಿಕ್ಷಣ ಈಗಾಗಲೇ ಇಲಾಖೆಯಿಂದ ಒಂದು 10 ನಿಮಿಷ ಆಗಿದೆ, ಸಭೆ ಕೂಡ ನಡೆದಿದೆ. ಸಭೆಯಲ್ಲಿ ಹಿರಿಯ ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಅವರು ಈಗ ಚರ್ಚೆಯಲ್ಲಿ ಭಾಗವಹಿಸಿರೋದು. ಶಿಕ್ಷಣ ಇಲಾಖೆಯ ಕಮಿಷನರ್ ಆದಂತಹ ಅನ್ಬುಕುಮಾರ್ ಸೇರಿದಂತೆ ಶಿಕ್ಷಣ ಇಲಾಖೆಯ ಪ್ರಮುಖ ಹಿರಿಯ ಅಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೂಡ ಭಾಗವಹಿಸಿದ್ದಾರೆ.
Okay
Harish.
okay, thank you so much Sharanu Hampi ಈ ಕ್ಷಣದ ಮಾಹಿತಿನ ಅಪ್ಡೇಟ್ ಮಾಡಿದ್ದಕ್ಕೆ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಶಿಕ್ಷಣ ತಜ್ಞರಾದಂತಹ ಪ್ರೊಫೆಸರ್ ಗಣೇಶ್ ಭಟ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Sir, good morning sir.
Good morning.
ಮಕ್ಕಳ ಕಲಿಕಾ ದೃಷ್ಟಿ ಒಂದು ಕಡೆ, ಸರ್ಕಾರಕ್ಕೂ ಒಂದು ಸವಾಲಿದೆ. ನಿಮ್ಮ ಪ್ರಕಾರ ಎಕ್ಸಾಮಿನೇಷನ್ ಮಾಡೋದು, ಶಾಲೆ ಶುರು ಮಾಡೋದು ಎಷ್ಟು ಸಮಂಜಸ ಈ ಕ್ಷಣಕ್ಕೆ ಸರ್?
ವಿದ್ಯಾರ್ಥಿಗಳಿಗೆ ಸುಮಾರು 1.5 ವರ್ಷದಿಂದ ಯಾವುದೇ ಶೈಕ್ಷಣಿಕ ಚಟುವಟಿಕೆ ನಡೀದಲ್ಲೇ ಕೇವಲ ಆನ್ಲೈನ್ ಶಿಕ್ಷಣ ಮಾತ್ರ ನಡೆದು ದೈಹಿಕವಾಗಿ ಅವರು ಬಳಲಿ ಹೋಗಿದ್ದಾರೆ.
ಹಾಂ ಸರ್. ಹ್ಞೂ ಹ್ಞೂ
ಹಾಗಾಗಿ ವಿದ್ಯಾರ್ಥಿಗಳಿಗೆ ಶಾಲೆಯನ್ನ ಪ್ರಾರಂಭ ಮಾಡತಕ್ಕಂಥದ್ದು ಈ ಸಮಯದಲ್ಲಿ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಓಕೆ.
ಕಾರಣ, ಜನರಿಗೆ ಮೂರನೇ ಅಲೆಯ ಬಗ್ಗೆ ಅನ್ಯಾಯವಾಗಿ ಭೀತಿಯನ್ನು ಹುಟ್ಟಿಸುವುದರ ಬದಲು ಇದು ಒಂದು ರೋಗ ಬಂದರೂ ಬರಬಹುದು ಅನ್ನುವ ದೃಷ್ಟಿಯಲ್ಲಿ ಸ್ವೀಕಾರ ಮಾಡಿದ್ರೆ ಮಕ್ಕಳಿಗೂ ಅನುಕೂಲ, ಶಿಕ್ಷಣಕ್ಕೂ ಅನುಕೂಲ.
ಹ್ಞೂ ಹ್ಞೂ ಪೇರೆಂಟ್ಸ್ ಮನಸ್ಥಿತಿ ಹೇಗಿದೆ ಅನ್ಸುತ್ತೆ ಸರ್? ಮಕ್ಕಳನ್ನ ಕಳಿಸ್ಕೊಡಕ್ಕೆ ಒಪ್ತಾರೆ ಅನ್ಸುತ್ತಾ ಸರ್?
ಬಹಳ ಜನ ಒಪ್ಪೋಕೆ ರೆಡಿ ಇದ್ದಾರೆ.
ಓಕೆ.
ಅರ್ಧ ಅರ್ಧ ಹೆದರಿಕೆಯನ್ನ ಅನ್ಯಾಯವಾಗಿ ಅವರಲ್ಲಿ ಸೃಷ್ಟಿ ಮಾಡೋದ್ರಿಂದಾಗಿ ಅವರಿಗೆ ಭಯ ಆಗಿದೆಯೇ ಹೊರತು ಪೋಷಕರನ್ನ ಬಿಟ್ಟರೆ ಅವರಷ್ಟಕ್ಕೆ ಅವ್ರಿಗೆ ಅನ್ಸುದೇನಪ್ಪಾ ಅಂದ್ರೆ ಮಕ್ಕಳು ಶಾಲೆಗೆ ಹೋಗ್ಲಿ, ಅಲ್ಲಿ ಒಂದ್ ಸ್ವಲ್ಪ ಆಟ ಆಡ್ಲಿ, ಅವ್ರೊಂದ್ ಸ್ವಲ್ಪ ಚಟುವಟಿಕೆನಲ್ಲಿ ಪಾಲ್ಗೊಳ್ಳಿ.
ಹ್ಞೂ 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 ಹ್ಞೂ
ಈ ನರ್ಸರಿ ಶಾಲೆಯ ಮಕ್ಕಳು ಯಾರಿದ್ದಾರೆ ಅವ್ರುಗಳಲ್ಲಿ ಮನೆಯಲ್ಲಿ ಊಟ ಮಾಡೋದೇ ತಪ್ಪು ಹೋಗಿದೆ, ಅವರಿಗೆ ನಿದ್ದೆ ಮಾಡೋದ್ರೊಳಗಡೆ ವ್ಯತ್ಯಾಸ ಆಗ್ತಾ ಇದೆ, ಅವರಿಗೆ ಯಾವ ರೀತಿಯಾದಂತಹ ಒಂದು ಮನಸ್ಥಿತಿನೂ ಕೂಡ ಸರಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಒಂದು 10 ಜನ ಮಕ್ಕಳ ಜೊತೆಗೆ ಅವ್ರು ಬೆರೆತರು ಅಂದ್ರೆ ಈ ಎಲ್ಲ ಚಟುವಟಿಕೆಗಳು ತನ್ನಷ್ಟಕ್ಕೆ ತಾನೇ ಸರಿ ಹೋಗುತ್ತೆ, ಶಿಕ್ಷಣವೂ ಕೂಡ ಮುಂದುವರಿಯುತ್ತೆ.
ಬಟ್ ಸರ್ಕಾರ ಕೂಡ ಸರ್ ಸರ್ಕಾರ ಕೂಡ ಒಂದು ಭರವಸೆ ಮೂಡಿಸಿದ್ರೆ ಬಹುಶಃ ಅದು ಇನ್ನೂ ಪೇರೆಂಟ್ಸ್ಗಾಗಲಿ ಅವ್ರಿಗೊಂದು ನಂಬಿಕೆ ಬರುತ್ತೆ ಅನ್ಸುತ್ತೆ.
ಖಂಡಿತವಾಗಿ ನಂಬಿಕೆ ಬರೆಸಲೇಬೇಕು.
ಹ್ಞೂ
ನಾವಿನ್ನು ಕೈಕಟ್ಟಿ ಕೂತ್ಕೊಳ್ಳೋಕೆ ಸಾಧ್ಯವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೇರೆ ಎಲ್ಲ ರಾಜ್ಯಗಳಿಗೆ ಹೋಲಿಸಿದಾಗ ಒಂದೊಂದೇ ರಾಜ್ಯಗಳು ತಮ್ಮ ಶಾಲಾ ಚಟುವಟಿಕೆಗಳನ್ನ ಪ್ರಾರಂಭ ಮಾಡ್ತಾ ಇವೆ.
ಹಾಂ ಸರ್. ಹ್ಞೂ ಹ್ಞೂ
ಅದೇ ಧೈರ್ಯವನ್ನ ನಾವು ಇವಾಗ ಮಾಡ್ಲೇಬೇಕು.
ಹ್ಞೂ ಹ್ಞೂ
ಆಮೇಲೆ SSLC ಪರೀಕ್ಷೆಯ ಬಗ್ಗೆ ಹೇಳೋದಾದ್ರೆ, ನಾವು ಹಿಂದಿನ ವರ್ಷವೂ ಕೂಡ ಬಹಳ ಧೈರ್ಯದಿಂದ ಪರೀಕ್ಷೆಯನ್ನ ಮಾಡಿದ್ವಿ.
ಹಾಂ ಸರ್. ಹೌದು.
ಈ ವರ್ಷವೂ ಕೂಡ ನಮ್ಮ ರಾಜ್ಯದಲ್ಲಿ ಪರೀಕ್ಷೆಯನ್ನ ವಿನೂತನ ರೀತಿಯಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ
ಸ್ವಲ್ಪ ಮಕ್ಕಳಿಗೆ ಕಷ್ಟ ಆಗತ್ತೆ.
ಹ್ಞೂ
ಕಾರಣ ಏನಂದ್ರೆ ಮೂರ್ ಮೂರು ಅಧ್ಯಾಯ ವಿಷಯಗಳನ್ನ ಒಟ್ಟೊಟ್ಟಿಗೆ ಓದಬೇಕು ಅವರು. ಆದ್ರೆ ಅವ್ರಿಗೂ ಕೂಡ ಮನಸ್ಸನ್ನ ದೃಢ ಮಾಡ್ಕೊಳ್ಬೇಕಾಗತ್ತೆ. ಕಾರಣ ಏನಂದ್ರೆ ಇವಾಗ ಅನಿವಾರ್ಯ ಅಂತ.
ಹ್ಞೂ
6 ದಿವಸ 3-3 ಗಂಟೆ ಪರೀಕ್ಷೆ ಬರೆಯೋದ್ರ ಬದಲು ಇದೊಂದು ರೀತಿಯೊಳಗೆ ಅವರಿಗೆ ಅನುಕೂಲ ಅಂತ ನಾವು ಅನ್ಕೊಳ್ಬೇಕು ಈಗ.
ಕರೆಕ್ಟ್.
ಹಾ,
ಬಟ್ ಮಕ್ಕಳಿಗೆ ಹೌದು ಕರೋನಾ, ನಮ್ಮನ್ನೆಲ್ಲ ಟೆಸ್ಟ್ ಮಾಡ್ತಾರೆ, ಒಳಗೋಗಿ ಕೂತ್ಕೋಬೇಕು, ಬರೀಬೇಕು ಅಂದರೆ ರೆಗ್ಯುಲರ್ ಆಗಿ ಅವ್ರು ಮೊದಲು ಮಾಡ್ತಿರೋ ಕೆಲಸ ಅಲ್ವಲ್ಲ ಸರ್ ಇದು ಬೇರೆ ಥರ ಇದೆ.
ಅದ್ರ ಬಗ್ಗೆ
ಮಾನಸಿಕವಾಗಿ ಒಂದು ಸ್ವಲ್ಪ ಅವ್ರಿಗೊಂಚೂರು ಭಯ ಕಾಡ್ತಿರುತ್ತೆ, ಅದು ಪರೀಕ್ಷೆ ಮೇಲೆ ಎಫೆಕ್ಟ್ ಆಗೋ ಸಾಧ್ಯತೆಗಳಿದೆಯಾ?
ಅಲ್ಲ ಇರುತ್ತೆ, ಇದ್ರೂ ಕೂಡ ಈಗ ನೋಡಿ, ಪರೀಕ್ಷೆಯ ಭಯವನ್ನ ನಿವಾರಣೆ ಮಾಡೋದಕ್ಕೋಸ್ಕರವಾಗಿ ಸರ್ಕಾರ ಬಹಳ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನ ತೆಗೆದುಕೊಂಡಿದೆ.
ಹಾಂ ಸರ್. ಹ್ಞೂ
ಮೊದಲನೇದಾಗಿ ಅವರು ಯಾವುದೋ ಪರೀಕ್ಷಾ ಕೇಂದ್ರವನ್ನ ಹುಡುಕಿಕೊಂಡು ಬರೋದು ಬೇಡ. ಉದಾಹರಣೆಗೆ ಬೀದರ್ಗೆ ಬೆಂಗಳೂರಿಂದ ಹುಡುಗ ಹೋಗಿದ್ರೆ ಬೀದರ್ನಲ್ಲಿ ಅವನ ಮನೆಗೆ ಹತ್ರ ಇರುವ ಯಾವ ಶಾಲೆ ಇದೆ ಆ ಶಾಲೆಯಲ್ಲಿ ಅವನು ನೋಂದಾಯಿಸ್ಕೊಳ್ಬಹುದು, ಅಲ್ಲೇ ಪರೀಕ್ಷೆ ಬರೀಬಹುದು.
ಹಾಂ ಹಾಂ
ಅವನು ಬೆಂಗಳೂರಿಗೆ ಬರೋದು ಬೇಕಾಗಿಲ್ಲ.
ಹ್ಞೂ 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 ಹ್ಞೂ
ಎರಡನೇದು, ಪರೀಕ್ಷಾ ಅತ್ಯಂತ ಕಡಿಮೆ ವಿದ್ಯಾರ್ಥಿಗಳು, 12 ಜನ ವಿದ್ಯಾರ್ಥಿಗಳು, ಒಂದೊಂದು ಡೆಸ್ಕ್ ಅಲ್ಲಿ ಒಬ್ಬೊಬ್ಬ ಹುಡುಗ ಕೂತ್ಕೊಳ್ಳೋ ಹಾಗೆ ಅನುಕೂಲ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಜೊತೆಗೆ ಏನೇನು SOP ಅಂತ ಕರಿತೇವೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ, ಇವೆಲ್ಲದರ ಬಗ್ಗೆಯೂ ಕೂಡ ಸರ್ಕಾರ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲ ಸೂಚನೆಗಳನ್ನು ಕೊಟ್ಟಿದೆ.
ಹೌದು. ಹ್ಞೂ ಹ್ಞೂ
ಹಿಂದಿನ ವರ್ಷವೂ ಕೂಡ SSLCಯಲ್ಲಿ ಸುಮಾರು 8.5 ಲಕ್ಷ ಜನ ಹುಡುಗರು ಪರೀಕ್ಷೆ ತಗೊಂಡ್ರು ಕೂಡ ಒಂದೇ ಒಂದು ಕೋವಿಡ್ ಪ್ರಕರಣ ಕೂಡ ದಾಖಲೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ಧೈರ್ಯ ಇವಾಗಲೂ ಕೂಡ ಮಾಡಬೇಕು ನಾವು.
ದೊಡ್ಡ ಮಕ್ಕಳಿಗೆಲ್ಲ ವ್ಯಾಕ್ಸಿನೇಷನ್ ಹಾಕಿಸಿ ಸ್ಕೂಲ್ ಕಳಿಸೋದು ಅಂತ ಏನಾದರೂ ಇದೆಯಾ ಸರ್?
ಇಲ್ಲ ಇಲ್ಲ, ಮಕ್ಕಳ ಹಂತಕ್ಕೆ ಇನ್ನೂ ಬಂದಿಲ್ಲಲೇ ಇರೋದ್ರಿಂದ ಅದನ್ನ ಆ ರಿಸ್ಕ್ ಅನ್ನ ಸರ್ಕಾರ ಈಗ ತಗೊಳ್ಳೋದಿಲ್ಲ.
ಹಾಂ ಹ್ಞೂ ಹ್ಞೂ
ಆದ್ರೆ ಪರೀಕ್ಷೆಗೆ ಯಾರ್ಯಾರು ಪರೀಕ್ಷಾರ್ಥಿಗಳಿರ್ತಾರೆ ಅಂದ್ರೆ ಪರೀಕ್ಷೆಯನ್ನ ನೋಡಿಕೊಳ್ಳುವವರು, ಮೇಲ್ವಿಚಾರಕರು, ಉಪಾಧ್ಯಾಯರು, ಸಿಬ್ಬಂದಿ ವರ್ಗದವರು, ಇವರೆಲ್ಲರಿಗೂ ಕೂಡ ವ್ಯಾಕ್ಸಿನೇಷನ್ ನ ಕಡ್ಡಾಯವಾಗಿ ಹಾಕಿಸ್ತಾ ಇದ್ದಾರೆ
ಹ್ಞೂ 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 ಹಾಂ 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 ಪೇರೆಂಟ್ಸ್ಗಳಿಗೆ ಒಂದು ನಂಬಿಕೆ ಬಂದ್ಬಿಟ್ರೆ ಅವರು ಅಷ್ಟೇ ದೃಢ ಸಂಕಲ್ಪದಿಂದ ಕಳಿಸ್ಕೊಡ್ತಾರೆ.
ಅವರು. ಅಲ್ಲ, ಈಗಾಗ್ಲೇ ಈಗ ಪೇರೆಂಟ್ಸಿಗೆ ಎಲ್ಲ ಕಡೆಯಿಂದನೂ ಕೂಡ ಇದ್ದೇ ಇದೆಯಲ್ಲ. ಈಗ ನಿಮಗೆ ಗೊತ್ತಿರೋ ಹಾಗೇನೆ ನಮ್ಮ karnataka ಕೋವಿಡ್ ನಲ್ಲಿ 3ನೇ ಸ್ಥಾನದಲ್ಲಿದೆ ಇಡೀ ಭಾರತದಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಎಷ್ಟೆಲ್ಲ ಗಲಾಟೆಗಳಿದ್ರು ಕೂಡ ಕೋವಿಡ್ ಸಂಖ್ಯೆಯ ಇಳಿಮುಖದ ಜೊತೆಗೆ ವ್ಯಾಕ್ಸಿನೇಷನ್ ಹಾಕೋದ್ರೊಳಗಡೆ, ಕಂಟ್ರೋಲ್ ಮಾಡೋದ್ರೊಳಗಡೆ we are one of the top states in India.
ಹ್ಞೂ ಹ್ಞೂ Okay okay sir, ಈಗ ಕಾಲೇಜ್ಗಳಿಗೆ ಈಗ ಶುರು ಮಾಡ್ತಿದ್ದಾರೆ.
ಹಾಗಾಗಿ ಕಾಲೇಜಿಗೆ
ಕಾಲೇಜ್ಗಳು ಫಸ್ಟ್ ಆಗಿ ಆಮೇಲೆ ನೋಡ್ಕೊಂಡು ನೆಕ್ಸ್ಟ್ ಹೈಸ್ಕೂಲು, ಆಮೇಲೆ ಮಿಡ್ಲ್ ಸ್ಕೂಲು ಹಂಗೆ ಬರ್ಬೇಕಾ ಸರ್?
ಹೌದು ಹೌದು, ಹಾಗೇನೆ ಹಂತ ಹಂತವಾಗಿ ಮಾಡತಕ್ಕಂಥದ್ದು, ಹಂತ ಹಂತವಾಗೇ ಮಾಡುವಂಥದ್ದು.
ಹಾಂ
ಕಾಲೇಜಿನ ಮಕ್ಕಳು ಅಂದ್ರೆ ಈಗ ಓವರ್ 18 ಇರ್ತಾರೆ, ಅವರಲ್ಲಿ ಕೆಲವರಿಗೆಲ್ಲ ವ್ಯಾಕ್ಸಿನೇಷನ್ ಆಗಿರುತ್ತೆ.
ಹಾಂ ಹೌದು.
ಜೊತೆಗೆ ಕಾಲೇಜ್ ಪ್ರಾರಂಭ ಆಯಿತು ಅಂದ್ರೆ ಇವತ್ತು ಪರಿಸ್ಥಿತಿ ಹೇಗಿದೆ ಅಂದ್ರೆ ಕಾಲೇಜುಗಳಲ್ಲೇನೆ ವ್ಯಾಕ್ಸಿನೇಷನ್ ಪ್ರೊಸೀಜರ್ನ ಶುರು ಮಾಡ್ಕೊಂಡಿದ್ದಾರೆ ಎಷ್ಟೋ ಕಡೆ.
ಹ್ಞೂ ಹಾಂ ಸರ್. ಹೌದೌದು, ಕರೆಕ್ಟು.
ಹಾಗಾಗಿ ಕಾಲೇಜು ಮಕ್ಕಳ ಬಗ್ಗೆ ನಾವು ಹೆಚ್ಚಿಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ವೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ಕಾಲೇಜು ಮಕ್ಕಳಿಗೆ ಸೂಚನೆ ಏನಪ್ಪಾ ಅಂದ್ರೆ, ಅವರು ಕಾಲೇಜಿಗೆ ಬಂದ್ಮೇಲೆ ಗುಂಪು ಕಟ್ಟಿ ಕಾಲೇಜಿನ ಸುತ್ತದಲ್ಲೇ ಓಡಾಡ್ತಾ ಇರ್ಬಾರ್ದು.
ಹ್ಞೂ ಹಾಂ, ಪಾಯಿಂಟ್.
ನಾನಿದನ್ನ ಬಹಳ ಕಡೆ ನೋಡಿದ್ದೀನಿ.
ಹ್ಞೂ
ಎಲ್ಲ ವಿದ್ಯಾರ್ಥಿಗಳು ಕ್ಲಾಸ್ ಮುಗಿಸ್ಬಿಡ್ತಾರೆ, ಮುಗಿಸಿದ್ದಾದ್ಮೇಲೆ 10 ಜನ ಯಾವ ಜಾಗ ಸಿಗುತ್ತೋ ಆ ಜಾಗದಲ್ಲಿ ಒಟ್ಟಿಗೆ ಕೂತ್ಕೊಂಡ್ಬಿಡ್ತಾರೆ.
ಹೌದು, ಕರೆಕ್ಟು.
ಅವರಿಗೆ ಅವರೇನೆ ತೊಂದರೆ ಮಾಡ್ಕೊಳ್ತಾರೆ ಹೊರತು ಕಾಲೇಜ್ ಅವರಿಗೆ ತೊಂದರೆ ಮಾಡೋದಿಲ್ಲ.
ಹ್ಞೂ ಹಾಂ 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 ಹಾಂ
ಕಾಲೇಜಲ್ಲಿ ನಾವು ತಗೊಳ್ಬೇಕಾದಂತ ಪ್ರೊಸೀಜರ್ಸ್ ಏನಿರುತ್ತೆ ಅದನ್ನೆಲ್ಲ ತಗೊಂಡಿರ್ತೀವಿ.
ಹ್ಞೂ ಹ್ಞೂ ಸರ್, ಬಹಳ ಮುತುವರ್ಜಿಯಾಗಿ ಶಿಕ್ಷಣ ಸಂಸ್ಥೆಗಳ ಪಾತ್ರ ಏನು ಸರ್?
ಹಾಗಾಗಿ
ಏನು ಮಾಡಬೇಕು ಅವ್ರು ಎಕ್ಸ್ಟ್ರಾ?
ಶಿಕ್ಷಣ ಸಂಸ್ಥೆಗಳ ಪಾತ್ರ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬಬೇಕು.
ಹ್ಮ್ ಹ್ಮ್
ಬನ್ನಿ, ಏನೂ ಆಗುದಿಲ್ಲ, ನಿಮ್ಗೆ ಪಾಠ ಪ್ರವಚನಗಳನ್ನ ನಾವು ಮಾಡ್ತೇವೆ, ನಮ್ಮಲ್ಲೂ ಕೂಡ ಏನೇನ್ ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ನೆಲ್ಲ ಫಾಲೋ ಮಾಡ್ತೇವೆ ಅಂತ ಧೈರ್ಯವನ್ನ ಹೇಳ್ತಕ್ಕಂಥದ್ದು ಶಿಕ್ಷಣ ಸಂಸ್ಥೆಯ ಮೊದಲನೇ ಕರ್ತವ್ಯ.
ಹ್ಮ್ ಹ್ಮ್
ಎರಡನೇದು, ರಾಜ್ಯ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಏನೇನು ನಿಯಮಾವಳಿಗಳನ್ನ ಗೊತ್ತುಪಡಿಸಿದೆ ಕಾಲೇಜುಗಳಿಗೆ, ಶಿಕ್ಷಣ ಸಂಸ್ಥೆಗಳಿಗೆ, ಚಾಚೂ ತಪ್ಪದಲ್ಲೇ ಈ ಶಿಕ್ಷಣ ಸಂಸ್ಥೆಗಳು ಇದನ್ನ ನಡೆಸ್ಕೊಂಡು ಹೋಗ್ಬೇಕು, ಉಡಾಫೆ ಮಾಡಬಾರ್ದು.
ಹ್ಮ್ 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 ಕರೆಕ್ಟು.
ಏನೋ ಸ್ಯಾನಿಟೈಸರ್ ಇಡದೆ ಹೋದ್ರೆ ಏನಾಗುತ್ತೆ, ಟೆಂಪರೇಚರ್ ಗನ್ ಇಟ್ಕೊಳ್ಳದೆ ಹೋದ್ರೆ ಏನಾಗುತ್ತೆ, ಸುಮ್ನೆ ಎಲ್ಲದಕ್ಕೂ ಏನಾಗುತ್ತೆ ಏನಾಗುತ್ತೆ ಅಂದ್ರೆ ಆಗೋದೆಲ್ಲ ಅನಾಹುತ ಆಗೇ ಬಿಡುತ್ತೆ.
ಹೌದು. ಹ್ಮ್ ಅದು ಪ್ರಾಬ್ಲಮ್ಮು, ವೆರಿ ಇಂಪಾರ್ಟೆಂಟ್ ಅದು.
ಅದಕ್ಕೆ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ನಿಮ್ಮ ನಿಮ್ಮ ಕುಡಿಯುವ ನೀರಿನ ಬಾಟಲ್ ಅನ್ನು ನೀವೇ ತರಬೇಕು.
ಕರೆಕ್ಟು.
ಊಟಗಳನ್ನ ನೀವು ತರುವ ಅವಶ್ಯಕತೆ ಇಲ್ಲ, ಮನೆಗೆ ಹೋಗಿ ನೀವು ಊಟ ಮಾಡಬೇಕು.
ಓಕೆ ಓಕೆ
ಇಂಟರ್ವೆಲ್ ಅನ್ನೋದು ಇಲ್ವೇ ಇಲ್ಲ ಈಗ, ಲಂಚ್ ಇಂಟರ್ವೆಲ್ ಅಂತ ಇಲ್ವೇ ಇಲ್ಲ, ಟೀ ಇಂಟರ್ವೆಲ್ ಅಂತ ಇಲ್ವೇ ಇಲ್ಲ. ಮೊದಲು ಪ್ರಾರಂಭದಲ್ಲಿ ಒಂದು 3 ಗಂಟೆ ಒಟ್ಟಿಗೆ ಕ್ಲಾಸು, 10ರಿಂದ 11, 11ರಿಂದ 12, 12ರಿಂದ 1, 1 ಗಂಟೆ ಮಕ್ಕಳನ್ನ ಮನೆ ಕಳಿಸ್ತದೆ,
ಹಾಂ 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 ಕರೆಕ್ಟು. ಹಾಂ, ಊಟಕ್ಕೆ ಮನೆಗಿರ್ಬೇಕು ಮಕ್ಕಳು.
ಮನೆಗೆ ಹೋಗ್ಬಿಡ್ಬೇಕು ಅವರು.
ಹಾಂ, ಕರೆಕ್ಟು.
ಅವ್ರು ಯಾರೋ 1 ಗಂಟೆ ಆದ್ಮೇಲೆ ಕಾಲೇಜಿನ ಸುತ್ತಮುತ್ತ ಇರ್ಲೇ ಕೂಡ್ದು, ಕರ್ಫ್ಯೂ ತರ ಇರಬೇಕು ಕಾಲೇಜು.
ಇಲ್ಲ, ಪಾಯಿಂಟ್ ಸರ್, ನೀವು ಕರೆಕ್ಟಾಗಿ ಹೇಳಿದ್ರಿ. Thank you so much sir. News 18 ಜೊತೆ ಮಾತಾಡೋದಕ್ಕೆ ಪ್ರೊಫೆಸರ್ ಗಣೇಶ್ ಭಟ್ರು, ಶಿಕ್ಷಣ ತಜ್ಞರು.